ವೆಲ್ಕಮ್ ಟು ವಿಶ್ ಫುಲ್ ಮನೆ ನೋಡ್ತಾ ಇದ್ರಲ್ಲ ಕೈ ಎಷ್ಟು ಚೆನ್ನಾಗಿದೆ ಎಳೆ ಇದೆ ಅಂತ ಸೊ ನೋಡಿ ಇವತ್ ನಾವು ಈ ಬದ್ನೆ ತುಂಬಾ ಈಸಿ ರೆಸಿಪಿನ ಕುಕ್ಕರ್ ಬಾಂಡ್ಲಿಯಲ್ಲಿ ಅಂದ್ರೆ ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರಲ್ಲಿ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ಪ್ರತಿಭಾ ನಮ್ಮ ಚಾನಲ್ಗೆ ಉತ್ತರ ಕರ್ನಾಟಕ ರೆಸಿಪಿ ಮತ್ತೆ ಹಾಸನ್ ರೆಸಿಪಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀವಿ ಹೌದು ಸೊ ನೀವು ನಮ್ ಚಾನೆಲ್ ಅಲ್ಲಿ ನೀವು ಬ್ಯಾಕ್ ಹೋದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ಹಾಸನ ಮತ್ತೆ ಉತ್ತರ ಕರ್ನಾಟಕ ರೆಸಿಪಿಗಳಿಗೆ ನಮ್ಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸೊ ಅದೆಲ್ಲ ಕ್ರೆಡಿಟ್ ನಾನ್ ನಿಮ್ಗೆನೆ ಕೊಡ್ತೀನಿ ನೀವು ಬರೀ ನಮ್ದು ಯೂಟ್ಯೂಬ್ ವ್ಯೂವರ್ಸ್ ಅಲ್ಲದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರೋದ್ರಿಂದ ನನ್ ಕಡೆಯಿಂದ ನಿಮ್ಗೆಲ್ಲರಿಗೆ ಮನಪೂರ್ವಕಾಗಿ ಧನ್ಯವಾದಗಳನ್ನ ಹೇಳೋಕೆ ನಾನು ಇಷ್ಟಪಡ್ತೀನಿ ಇದೇ ತರ ನೀವು ನಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಇವತ್ತೆ ಈ ವಿಡಿಯೋದಲ್ಲಿ ಕೇಳ್ಕೊತೀನಿ ಅದರ ಜೊತೆ ಇವತ್ ಮತ್ತೆ ನಾನು ಉತ್ತರ ಕರ್ನಾಟಕದ ಒಂದು ಹೊಸ ರೆಸಿಪಿ ಅಂದ್ರೆ ಇದು ಇರೋದ್ ಹಳೆ ರೆಸಿಪಿನೇ ಬಟ್ ಹೊಸ ರೀತಿಯಲ್ಲಿ ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ನಾನು ಈ ತರ ಎಳೆ ಬದ್ನೆ ತಗೊಂಡಿದ್ದೀನಿ ಈ ಬದನೆಕಾಯಿ ನಿಮ್ಗೆ ಎಲ್ಲ ಕಡೆನೂ ಸಿಗುತ್ತೆ ಇವನ್ ಬೆಂಗಳೂರಲ್ಲಿ ಸಹ ಈ ಬದ್ನೆಕಾಯಿ ಸಿಗುತ್ತೆ ಸೊ ಇವಾಗ ಈ ಬದ್ನೆಕಾಯ ತಗೊಂಡು ಇದ್ರ ಮಧ್ಯದಲ್ಲಿ ನಾವು ಎಣ್ಗೈಗೆ ಯಾವ ತರ ಕಟ್ ಮಾಡ್ಕೋತೀವಿ ಆ ತರ ಹಿಂಗೆ ನಾಲ್ಕು ಭಾಗದಲ್ಲಿ ನಾವ್ ಇದನ್ನ ಕಟ್ ಮಾಡ್ಕೋಬೇಕು ಇದು ಮುಳ್ಳ ಬದ್ನೆಕಾಯಿ ಅಂತೀವಲ್ಲ ಮುಳ್ಳನ್ನ ತೆಗಿಬೇಕು ಸೊ ನೋಡಿ ಈ ತರ ಸೊ ಒಳಗಡೆ ಕಪ್ ಆಗಿದ್ದು ಮಾಡಿದ್ದು ಎಲ್ಲ ಗೊತ್ತಾಗುತ್ತೆ ಕೆಲವೊಂದೊಂದ್ ಕಡೆ ಬೀಜ ಜಾಸ್ತಿ ಇರುತ್ತೆ ಶಾ ಒಳಗಡೆ ತುಂಬಾ ಜಾಸ್ತಿ ಬೀಜ ಇದೆ ಹಾಡಿದೆ ಇದೆ ಅಂದ್ರೆ ಆ ಬದ್ನೆ ಸಹ ನೀವು ಯೂಸ್ ಮಾಡಬೇಡಿ ಯಾಕಂದ್ರೆ ಬೈಯೋಕ್ ತುಂಬಾ ಟೈಮ್ ತಗೊಳುತ್ತೆ ಆಮೇಲೆ ಬೈದ ನಂತರ ಒಳಗಡೆ ಬೀಜನ ಬಾಯಿಯಲ್ಲಿ ಕಚ್ಚಾ ಕಚಾ ಅನ್ನತ್ತೆ ಸೊ ನೋಡಿ ಎಲ್ಲಾ ಬದ್ನೆ ನಾವು ಈ ತರ ಕಟ್ ಮಾಡ್ಕೊಂಡು ಬರೋಣ ಇದೇ ನೀರಿಗೆ ಹಾಕೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ನಾವು ತುಂಬಾ ದಿಢೀರ್ ಅಂತ ಮಾಡ್ತಾ ಇದೀವಿ ಸೊ ನೋಡಿ ನಾನು ಥರ ಕಟ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ತಟ್ಟೆನ ತಗೊಂಡ್ಬಿಟ್ಟು ಕಡಲೆ ಬೀಜದ ಪುಡಿನ ತಗೋತಾ ಇವಾಗ ನಾವು ಸ್ಟಫಿಂಗ್ ಕೈಗೆ ಸ್ಟಫಿಂಗ್ ಮಾಡ್ಕೋಬೇಕ ಸೊ ಹಂಗಾಗಿ ಸೊ ನೀವು ಅರ್ಜೆಂಟ್ ಕೂಡ ಈ ರೆಸಿಪಿನ ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿ ಪುಡಿ ಮಾಡ್ಕೊಂಡಿರೋದಲ್ವಾ ಹೌದು ಕಡಲೆ ಬೀಜ ಹುರ್ದಿರೋದ್ ಕಡಲೆ ಬೀಜದ ಪುಡಿನೇ ಹಾಕೋಬೇಕು ಸೊ ಅವಾಗ ಅಷ್ಟೇ ನಿಮ್ಗೆ ಕರೆಕ್ಟ್ ಫ್ಲೇವರ್ ಅದನ್ನ ಯಾವಾಗ ಬೇಕಾದ್ರೂ ಪುಡಿ ಮಾಡಿ ಇಟ್ಕೋಬಹುದು ಹೌದು ಒಂದ್ಸರ್ತಿ ಮಾಡಿ ತಿಂಗಳ ಗಟ್ಟಲೆನು ಇಟ್ಕೋಬಹುದು ಏನು ಆಗಲ್ಲ ಇದಕ್ಕೇನೆ ಒಂದ್ ಸ್ವಲ್ಪ ಅರ್ಶಿನದ ಪುಡಿ ಉತ್ತರ ಕರ್ನಾಟಕದ ರೆಸಿಪಿ ಅಂದ್ರೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ಸ್ಪೆಷಲ್ ಮಸಾಲಾ ಖಾರ ಹೌದು ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೇನು ಉತ್ತರ ಕರ್ನಾಟಕದ ರೆಸಿಪಿಗಳನ್ನ ನಾವು ತುಂಬಾ ಈಸಿಯಾಗಿ ಮಾಡ್ಕೋಬಹುದು ನಿಮ್ಗೆ ಆ ರೆಸಿಪಿಗಳು ಬೇಕಂದ್ರೆ ದಯವಿಟ್ಟು ಕಮೆಂಟ್ ಹಾಕಿ ಕಮೆಂಟ್ ಬಂದ್ರೆ ನಾನು ಆ ರೆಸಿಪಿನೂ ಕೂಡ ಮಾಡಿ ತೋರಿಸ್ತೀನಿ ಇದಕ್ಕೇನೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾವ ಉತ್ತರ ಕರ್ನಾಟಕದ ಮಸಾಲೆ ಖಾರ ನೀವು ಬರೀ ಇಲ್ಲಿ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿಯಲ್ಲಿ ಮಾಡ್ಕೋಬಹುದು ಇವತ್ತೆ ಇದರ ಫ್ಲೇವರ್ ಅನ್ನ ಎನ್ಹಾನ್ಸ್ ಮಾಡೋಕೆ ಇಲ್ಲಿ ಒಂದ್ ಸ್ವಲ್ಪ ನಾನು ಧನಿಯಾ ಪೌಡರ್ ಅನ್ನ ಹಾಕೋತಾ ಇದ್ದೀನಿ ಇಲ್ಲಿ ನೋಡಿ ಕಾರ್ಯಾಳದ ಕುಟ್ಟ ಹಾಕೋತಾ ಇದ್ದೀನಿ ನಾನು ಹುಚ್ಚಳದ ಪೌಡರ್ ಹೌದು ಇದು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಹಾಗೂ ಹುಚ್ಚು ಹೇಳೋದ್ರಿಂದ ತುಂಬಾ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದಾವೆ ನಿಮ್ ಸ್ಕಿನ್ನಿಗಂತೂ ಇದು ತುಂಬಾ ಚೆನ್ನಾಗಿದೆ ಡೈಲಿ ಅಟ್ಲೀಸ್ಟ್ ನೀವು ಒಂದರ್ಧ ಸ್ಪೂನ್ ಅಷ್ಟು ಹುಚ್ಚು ಹೇಳೋದ್ ಪುಡಿನ ನೀವು ಕನ್ಸ್ಯೂಮ್ ಮಾಡಿದ್ರೆ ನಿಮ್ಮ ಸ್ಕಿನ್ ಟೋನು ಮತ್ತೆ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ ಅದ್ರ ಜೊತೆ ನಿಮ್ಗೆ ತುಂಬಾ ನ್ಯೂಟ್ರಿಷನ್ ಕೂಡ ಸಿಗುತ್ತೆ ಹಾಸನ್ ಕಡೆ ಪ್ರತಿಭಾ ರಾಗಿ ರೊಟ್ಟಿ ಹುಚ್ಚಳ ಚಟ್ನಿ ಮಾಡ್ತಾರೆ ತುಂಬಾನೇ ಚೆನ್ನಾಗಿರುತ್ತೆ ಹೌದಾ ಸೊ ನೋಡಿ ರಾಗಿ ರೊಟ್ಟಿ ಮತ್ತು ಹುಚ್ಚುಳಿ ಚಟ್ನಿ ರೆಸಿಪಿ ನಿಮ್ಗೆ ಬೇಕಂದರೆ ಕಮೆಂಟ್ ಹಾಕಿ ಹಾಸನ ಉತ್ತರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ರೆಸಿಪಿಗಳನ್ನೂ ನಿಮಗೆ ನಮ್ಮ ಚಾನಲಲ್ಲಿ ಆರಾಮಾಗಿ ಮತ್ತು ಪರ್ಫೆಕ್ಟ್ ಅಥೆಂಟಿಕ್ ಅಲ್ಲಿನೇ ನಿಮಗೆ ಸಿಗುತ್ತೆ ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ ಬೆಲ್ಲದ್ರಿಂದ ನಿಮಗೆ ಡೈಜೆಷನ್ ಚೆನ್ನಾಗುತ್ತೆ ಅದರ ಜೊತೆ ಬೆಲ್ಲದಿಂದ ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ ಇನ್ನೊಂದು ಅಂದರೆ ಬೆಲ್ಲ ರಿಚ್ ಇನ್ ಐರನ್ ಅಂತ ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ ಅಟ್ ಲೀಸ್ಟ್ ನೀವು ಡೈಲಿ ಯಾರಿಗಾದ್ರೆ ಸ್ವೀಟ್ ತಿನ್ನೋ ಅಭ್ಯಾಸ ಇದ್ರೆ ನೀವು ಡೈಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಬೆಲ್ಲನ ತಿನ್ಬಿಟ್ರೆ ಬೆಳಗ್ಗೆ ಆಗಲಿ ಅಥವಾ ಮನಗಬೇಕಾದ್ರೆ ಆಗಲಿ ಒಂದು ಸ್ಪೂನ್ ಅಷ್ಟು ನೀವು ಬೆಲ್ಲ ತಿಂದರೆ ನಿಮಗೆ ಇಡೀ ದಿನಕ್ಕೆ ಎಷ್ಟು ಐರನ್ ಕಂಟೆಂಟ್ ನಿಮ್ಮ ಬಾಡಿಗೆ ಬೇಕು ಅಷ್ಟೆಲ್ಲ ಸಿಗುತ್ತೆ ಸೊ ಇವನ್ ಮಕ್ಕಳಿಗೂ ಕೂಡ ಚಾಕ್ಲೇಟು ಅದು ಇದು ಕೊಡೋದಕ್ಕಿಂತ ಬೆಲ್ಲ ಕೊಟ್ಬಿಡಿ ಇದರಿಂದ ಟೇಸ್ಟು ಇರುತ್ತೆ ಅದ್ರ ಜೊತೆ ನ್ಯೂಟ್ರಿಷನ್ ಕೂಡ ಸಿಗುತ್ತೆ ಇವಾಗ ಈ ಎಲ್ಲಾ ಮಸಾಲೆಗಳನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಇದು ಎಲ್ಲ ಕಡಲೆ ಬೀಜದ ಪುಡಿ ಇದೆಲ್ಲ ಐಷಾ ಇದಕ್ಕೆ ಎಲ್ಲಾ ಮಸಾಲೆ ನೀಟಾಗಿ ಹತ್ಕೋಬೇಕು ಅವು ಅಷ್ಟೇ ಒಳ್ಳೆ ಫ್ಲೇವರ್ ಬರುತ್ತೆ ಸೊ ನೋಡಿ ಇದೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ ಇವಾಗ ಸ್ಪೂನನ್ನು ಬಿಡೋಣ ಆಶಾ ತಗೊಂಡ್ಬಿಟ್ಟು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಗಟ್ಟಿಯಾಗಿ ನಾವು ಇದನ್ನು ಗಟ್ಟಿಯಾಗಿರ್ಬೇಕಲ್ವಾ ಹೌದು ಕೈಯಿಂದ ಕಲ್ಸಿದ್ರೆ ನೀಟಾಗಿ ಕಲಸಬಹುದು ಹೌದು ಮನೆಯಲ್ಲಿ ನೀವು ಕಡಲೆ ಬೀಜದ ಪುಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಅವಾಗೆ ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಹೌದು ಮಾಡ್ಕೋಬಹುದು ಆಫೀಸ್ ಹೋಗೋರಿಗೆ ಕಟ್ಬೋದು ಸ್ಕೂಲ್ಗೆ ಹೋಗೋರಿಗೆ ಹೌದು ನಾನು ಸಟ್ಟಂತ ಮನೆಗೆ ಬಂದ್ರೆ ಪ್ರತಿಭೆ ಮಾಡ್ಬಿಡ್ಬೋದು ಹೌದು ಸೊ ನೋಡಿ ಇವಾಗ ಇದು ತುಂಬಾ ಚೆನ್ನಾಗಾಗಿದೆಲ್ಲ ಶರ್ಟ್ ಸ್ಟಫಿಂಗು ಹೌದು ಇವಾಗ ಇದನ್ನ ಏನ್ ಮಾಡೋಣ ಅಂದ್ರೆ ಬದ್ನೆಕೆ ಕಟ್ ಮಾಡ್ಕೊಂಡಿಟ್ಕೊಂಡಿದ್ವಲ್ಲ ಇಟ್ಕೊಂಡಿದ್ವಲ್ಲ ಇದ್ರ ಒಳಗಡೆ ನಾವು ಈ ತರ ನೀಟಾಗಿ ಇದನ್ನ ಮಸಾಲೆನ ಸ್ಟಫ್ ಮಾಡ್ಕೊಳ್ಳೋಣ ನಾಲ್ಕು ಭಾಗ ಮಾಡ್ಕೊಂಡಿದ್ವಲ್ಲ ನಾಲ್ಕು ಭಾಗಕ್ಕೆ ನೀಟ್ ಆಗಿ ಹಾಕೊಂಡ್ ಬಿಡೋದು ಆಮೇಲೆ ಇದೇನ್ ತುಂಬಾ ಟೈಟಾಗಿ ಕ್ಲೋಸ್ ಮಾಡ್ಬೇಕಂತ ಏನಿಲ್ಲ ಸ್ವಲ್ಪ ಓಪನ್ ಇರಬೇಕು ಹೌದು ಯಾಕಂದ್ರೆ ಇದಕ್ಕೆ ನಾವು ಇದನ್ನ ಹಾಕಿಲ್ಲಲ್ಲ ಜಾಸ್ತಿ ಲಿಕ್ವಿಡ್ ಮಾಡಿಲ್ಲಲ್ಲ ಹಂಗಾಗಿ ಸೋರು ಸೋರುತ್ತೆ ಅಂತ ಏನ್ ಟೆನ್ಶನ್ ಇಲ್ಲ ಸೊ ಎಲ್ಲದನ್ನು ನಾವು ಇದೇ ತರ ಸ್ಟಫ್ ಮಾಡ್ಕೊಂಡು ಬರೋಣ ಸೊ ನೋಡಿ ಈ ತರ ಎಲ್ಲ ಸ್ಟಫಿಂಗ್ ನಾವು ಹಚ್ಕೊಂಡಿರೋದು ಇದರೊಳಗಡೆ ಸ್ಟಫ್ ಮಾಡ್ಕೊಂಡಿರೋದು ನೋಡಿ ಇದು ಮಿಕ್ಕಿರೋ ಸ್ಟಫಿಂಗನ್ನು ನಾವು ಇದೇ ತರ ಇಟ್ಕೊಂಡು ಬಿಡೋಣ ಯೂಸ್ ನಮಗೆ ಆಮೇಲೆ ಆಗುತ್ತೆ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ಒಂದು ಇಡ್ಲಿ ಪಾತ್ರೆನ ತಗೊಂಡಿರೋದು ಇಡ್ಲಿ ಪಾತ್ರೆ ಇಲ್ಲಾಂದ್ರೂ ನೀವು ತಪ್ಪ ತಳ ಇರೋ ಪಾತ್ರೆನೂ ತಗೋಬಹುದು ತಗೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ ನೀವು ಇಡ್ಲಿ ಸ್ಟೀಮ್ ಮಾಡೋಕ್ಕೆ ಎಷ್ಟು ನೀರು ಹಾಕೋತೀರಲ್ಲ ತೆಳಗಡೆ ಅಷ್ಟು ನೀರನ್ನು ನಾವು ಹಾಕೋಬೇಕು ಸೊ ಇವಾಗ ಇದ್ರ ಮೇಲ್ಗಡೆ ಯಶ ನಾವು ಇಡ್ಲಿ ಮಾಡೋದು ಪ್ಲೇಟನ್ನು ಇಡೋಣ ಇಟ್ಬಿಟ್ಟು ಇವಾಗ ನಾವು ಇದನ್ನ ಮಾಡ್ಕೊಂಡಿದ್ವಿಲ್ಲ ಸ್ಟಫಿಂಗು ಬದ್ನೇಕಾಯ್ದು ಅದನ್ನು ಇಟ್ಬಿಟ್ಟು ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು ಸೊ ನೀವು ಇಡ್ಲಿ ಎಷ್ಟೋ ತನಕ ಸ್ಟೀಮ್ ಮಾಡ್ಕೋತೀರಾ ಅಡ್ಲಿ ಒಂದು ಎರಡು ನಿಮಿಷ ಇದನ್ನು ನಾವು ಸ್ಟೀಮ್ ಮಾಡ್ಕೊಳ್ಳೋಣ ಸೆವೆನ್ ಟು ಟೆನ್ ಮಿನಿಟ್ಸ್ ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಇದನ್ನ ಸ್ಟೀಮ್ ಮಾಡ್ಕೋಬೇಕು ಸೊ ಇವಾಗ ಲಿಟ್ ಕ್ಲೋಸ್ ಮಾಡಿಬಿಟ್ಟು ಇದನ್ನ ನಾವು ಇವಾಗ ಒಂದು ಏಳು ನಿಮಿಷ ಸ್ಟೀಮ್ ಮಾಡ್ಕೊಂಡು ಬರೋಣ ನೋಡಿ ನಾವು ಈಗ ಬತ್ತೇಕಾಯಿನ ಸ್ಟೀಮ್ ಮಾಡಕ್ಕೆ ಇಟ್ಟಿದ್ವಲ್ವಾ ಟೈಮ್ ವೇಸ್ಟ್ ಆಗ್ದೇನೆ ಮತ್ತೊಂದು ರೆಸಿಪಿನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ ಟೈಮ್ ಸೇವಿಂಗ್ ಕೂಡ ಆಗುತ್ತೆ ಹದಿನೈದು ನಿಮಿಷದಲ್ಲಿ ನಮ್ಮ ಫುಲ್ ಅಡಿಗೆ ಕೂಡ ಮುಗ್ದೋಗುತ್ತೆ ಸೊ ಝಟ್ಪಟ್ ಅಡಿಗೆ ಮಾಡೋದು ತುಂಬಾ ಈಸಿಯಾಗಿದೆ ಸ್ಟೀಮ್ ಆಗೋ ತನಕ ಇನ್ನೊಂದು ರೆಸಿಪಿ ಆದರೆ ನಮ್ಮ ಟೈಮ್ ತುಂಬ ಸೇವ್ ಆಗುತ್ತೆ ಸೊ ನೋಡೋಣ ಬನ್ನಿ ಇನ್ ಏನ್ ಮಾಡೋದು ಅಂತ ನೋಡಿ ಇಲ್ಲಿ ನಾನು ಒಂದು ಚಪಾತಿ ಉಂಡೆನ ತಗೊಂಡಿರೋದು ನೀವು ಚಪಾತಿ ಯಾವ ತರ ಹಿಟ್ ಕಲಿಸ್ಕೊತೀರಾ ಅದೇ ತರ ಹಿಟ್ ಕಲಿಸ್ಕೋಬೇಕು ಇದು ಗೋಧಿ ಹಿಟ್ಟಿನ ಚಪಾತಿನೇ ಇವತ್ತು ನಾವು ಮೂರ್ ಲೇಯರ್ ಚಪಾತಿನ ಯಾವ ತರ ಲಟ್ಸೋದು ಅಂತ ನೋಡೋಣ ಆಯಾ ಸೊ ಸೊ ನೋಡಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಹಚ್ಕೊಳ್ಳೋಣ ಇವಾಗ ಇದನ್ನ ಲಟ್ಟಿಸ್ಕೊಳ್ಳೋಣ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ ಬಿಟ್ಟು ಇಲ್ಲೊಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ ಆಮೇಲೆ ಇನ್ನೊಂದು ಈ ಥರ ಫೋಲ್ಡನ್ನು ಮಾಡ್ಕೊಳ್ಳೋಣ ಸೊ ನೋಡಿ ಈ ಥರ ಇವಾಗ ಮತ್ತೆ ಇದನ್ನು ನಾವು ಗೋಧಿ ಹಿಟ್ಟಲ್ಲಿ ಈ ಥರ ನೀಟಾಗಿ ಹಚ್ಕೋಬೇಕು ಸೊ ಈ ಥರ ನೀಟಾಗಿ ಗೋಧಿ ಹಿಟ್ಟು ಹಚ್ಕೊಂಡು ಇವಾಗ ನಾವು ಇದನ್ನು ಲಟ್ಟಿಸ್ಕೋಬೇಕು ಲಟ್ಸೋಕಿಂತ ಮುಂಚೆ ಇದರದೇನು ಎಡ್ಜಸ್ಟ್ ಇದಾವೆ ಇದು ನೀಟಾಗಿ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕು ಸೊ ಇವಾಗ ಇದು ನೀವು ನಾರ್ಮಲ್ ಆಗಿ ಚಪಾತಿ ಯಾವ ಥರ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಕೋಬೇಕು ಸೊ ನೋಡಿ ಚಪಾತಿ ಯಾವಾಗಲೂ ತುಂಬ ದಪ್ಪದಾಗಿ ಲಟ್ಟಿಸ್ಕೋಬಾರ್ದು ಯಾಕಂದರೆ ದಪ್ಪ ಚಪಾತಿ ಯೂಶ್ವಲಿ ಎಲ್ಲರಿಗೂ ಇಷ್ಟ ಆಗೋಲ್ಲ ಸ್ವಲ್ಪ ಚಪಾತಿ ತಿಳಿವಾಗಿದ್ರೆ ನೀವು ಲಂಚ್ ಬಾಕ್ಸಿಗೆ ಹಾಕಿದ್ರೆ ಸಾಫ್ಟ್ ಆಗಿರುತ್ತೆ ಹೌದು ಸೊ ನೋಡಿ ನೀಟಾಗಿ ಈ ಥರ ನಾವು ಚಪಾತಿನ ಲಟ್ಟಿಸ್ಕೊಂಡು ಬರೋಣ ಸೊ ನೋಡಿ ಈ ಥರ ನಾವು ಚಪಾತಿನ ಲಟ್ಟಿಸ್ಕೋಬೇಕು ಈ ಚಪಾತಿ ಕೂಡ ತುಂಬ ದಪ್ಪ ಇಲ್ಲ ನೋಡಿ ಎಷ್ಟು ತಿಳುವಾಗಿ ಲಟ್ಟಿಸ್ಕೊಂಡಿರೋದು ಇವಾಗ ನಾವು ಈ ಚಪಾತಿನ ಯಾವ ಥರ ಬಯಸೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ತವೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ ಇವಾಗ ನಾವು ಮಾಡ್ಕೊಂಡಿರೋಂಥ ಚಪಾತಿನ ಹಾಕೊಳ್ಳೋಣ ಚಪಾತಿ ಬೇಯಿಸ್ಬೇಕಾದ್ರೆ ಫ್ಲೇಮನ್ನ ಹೈ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು ಅವಾಗ ಚಪಾತಿ ತುಂಬಾ ನೀಟಾಗಿ ಸಾಫ್ಟ್ ಆಗಿ ಬೇಗ ಬೈಯುತ್ತೆ ಸೊ ನೋಡಿ ಇವಾಗ ನಾವು ಈ ಫ್ಲಿಪ್ ಮಾಡ್ಕೊಳ್ಳೋಣ ಸೊ ನೋಡಿ ಎಷ್ಟು ಚೆನ್ನಾಗುದಿದೆ ಅಂದ್ರೆ ನಿಮ್ಗೆ ಬೇಕಂದ್ರೆ ಎಣ್ಣೆ ಹಚ್ಕೊಳ್ಳಿ ಅಂದ್ರೂ ನಡೆಯುತ್ತೆ ನಾನು ಇಲ್ಲಿ ಎಣ್ಣೆನ ಹಚ್ಕೊಂಡಿಲ್ಲ ಸೊ ಅಲ್ಲೇ ಚಪಾತಿನೂ ನಾವು ಈ ತರ ಮಾಡ್ಕೋಬಹುದು ಸೊ ನಿಮ್ಗೆ ಚಪಾತಿ ಒಬ್ಬೊಬ್ರು ತುಂಬಾ ಹಿಟ್ ಹಿಟ್ ಆಗಿದೆ ಅಂತ ಹೇಳ್ತಾರೆ ನೀವು ಹಿಟ್ಟನ್ನ ಚಪಾತಿ ಲಟ್ಟಿಸ್ಕೋಬೇಕಾದ್ರೆ ಸ್ವಲ್ಪ ಕಡಿಮೆ ಬೆಳೆಸಿ ಆವಾಗ ಚಪಾತಿ ಹಿಟ್ ಹಿಟ್ ಆಗಲ್ಲ ಈ ತರ ಬರುತ್ತೆ ತುಂಬಾ ಚೆನ್ನಾಗಿ ಬರುತ್ತೆ ನೀವು ಬೇಕಂದ್ರೆ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನು ಹಚ್ಕೋಬಹುದು ಇನ್ನೊಂದ್ರೆ ಚಪಾತಿ ನೀವು ಟರ್ನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಒಂದ್ ಸ್ವಲ್ಪ ನೀವು ಈ ತರ ತಿರುಗಿಸ್ತಾ ಇರಬೇಕು ಮಧ್ಯ ಮಧ್ಯದಲ್ಲಿ ಸೈಡ್ ಅಲ್ಲಿ ಹೌದು ಇಲ್ಲ ಅಂದ್ರೆ ಒಂದೇ ಸೈಡ್ ಹಾಕ್ಬಿಟ್ರೆ ಸಿಹಿದೋಗುತ್ತೆ ಹೋಗುತ್ತೆ ಸೊ ನೋಡಿ ಇವಾಗ ಇವನ್ನಾಗಿ ಎಲ್ಲಾ ಕಡೆ ಇದು ತುಂಬಾ ಚೆನ್ನಾಗಿ ಬೈದಿದೆ ಸೊ ಜಾಸ್ತಿ ನಾವು ಚಪಾತಿನೂ ತಿರುಗಿಸಿದ್ರೆ ಆಶಾ ಹಾರ್ಡ್ ಆಗುತ್ತೆ ಸೊ ಚಪಾತಿನ ನಾವು ಈ ಥರ ಬೇಯಿಸ್ಕೋಬೇಕು ಸೊ ಇವಾಗ ನಾವು ತಕೊಂಡ್ಬಿಟ್ಟು ಇನ್ನೊಂದು ಚಪಾತಿನೂ ನಾವು ಇದೇ ಥರ ಮಾಡ್ಕೊಳ್ಳೋಣ ಸೊ ನೋಡಿ ಎಷ್ಟು ಚೆನ್ನಾಗಿ ಚಪಾತಿ ಉಬ್ತಾ ಇದೆ ನೋಡಿದ್ರಲ್ಲ ತುಂಬ ಸಾಫ್ಟ್ ಆಗಿದೆ ನೋಡಿ ಲೇಯರು ತುಂಬ ಚೆನ್ನಾಗಿ ಉಬ್ಬಿದೆ ಎಲ್ಲ ಚಪಾತಿನೂ ಇದೇ ಥರ ಉಬ್ಬುತ್ತೆ ಚಪಾತಿ ಉಬ್ಬಿತ್ರೆ ಮಾತ್ರ ಚಪಾತಿ ಚೆನ್ನಾಗಿ ಬೈದಿದೆ ಅಂತ ಹೌದು ಸೊ ನೀಟಾಗಿ ಇಷ್ಟು ಸಲ ಫ್ಲಿಪ್ ಮಾಡಿದರೆ ಸಾಕು ಸೊ ನೋಡಿ ನಮ್ಮ ಬದನೇಕಾಯೂ ಸಹ ಸ್ಟೀಮ್ ಆಗಿದೆ ಚಪಾತಿ ಆಗೋಷ್ಟರಲ್ಲಿ ಬದ್ನೆಕಾಯಿನೂ ಸಹ ಸ್ಟೀಮ್ ಆಯಿತು ಸೊ ನೆಕ್ಸ್ಟ್ ಇವಾಗ ಏನು ಮಾಡೋದು ಅಂತ ನೋಡೋಣ ಸೊ ನೋಡಿ ಇವಾಗ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ ಅವೆಲ್ಲ ಚಪಾತಿನ ನಾ ಇವಾಗ ಹಾಟ್ ಬಾಕ್ಸ್ ಅಲ್ಲಿ ಹಾಕೊಂಡ್ ಇಟ್ಕೋತೀನಿ ಯಾಕಂದ್ರೆ ಏನಾಗುತ್ತೆ ಅಂದ್ರೆ ನಾವು ಬದ್ನೆಕಾಯಿ ಒಗ್ಗರಣೆ ಹಾಕೊಳ್ಳೋ ತನಕ ನಮ್ಮ ಚಪಾತಿ ಅಷ್ಟೇ ಸಾಫ್ಟ್ ಆಗಿ ಮತ್ತೆ ನೀಟಾಗಿ ಉಳಿಯುತ್ತೆ ಬಿಸಿ ಬಿಸಿಯಾಗಿ ತಿನ್ಬೋದು ಹೌದು ಸೊ ಇವಾಗ ನಾವು ಇದನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನ್ ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇವಾಗ ನಮ್ ಬದನೆಕಾಯಿ ಸ್ಟೀಮ್ ಆಗಿದೆ ನಾನು ಅನ್ನ ಆಫ್ ಮಾಡ್ಕೊಂಡಿರೋದು ಇವಾಗ ನಾವು ಇದು ಸ್ಟೀಮ್ ಆಗಿರೋದನ್ನ ಮೆಲ್ಗಡೆದು ಕ್ಯಾಪನ್ನು ತಕ್ಕೊಳ್ಳೋಣ ಎಷ್ಟು ಚೆನ್ನಾಗಾಗಿದೆ ತುಂಬ ಸಾಫ್ಟಾಗಿ ಬೆಂದಿದೆ ನೋಡಾ ಚಪಾತಿ ಆಗೋಷ್ಟರಲ್ಲಿ ಎರಡು ಕೆಲಸ ಅಟ್ ಅ ಟೈಮ್ ಆಯಿತು ಸೊ ಇವಾಗ ನಾವು ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇಲ್ಲೊಂದು ಬನ್ಲಿನ ಇಟ್ಕೊಂಡಿರೋದು ಇದ್ರೊಳಗಡೆ ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ ಇವಾಗ ಫ್ಲೇಮನ್ನು ನಾವು ಮೀಡಿಯಮಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಆಮೇಲೆ ಬೆಳ್ಳುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಹಾಕೊಂಡಿದ್ದೀನಿ ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ನೀವು ಬೇಕಂದ್ರೆ ಜಜ್ಜಿ ಬಿಟ್ಟು ಹಾಕೋಬಹುದು ಬಟ್ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕೊಂಡು ಇಮಿಡಿಯೇಟ್ ಆಗಿ ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಈರುಳ್ಳಿನ ಹಾಕೋತಾ ಇದ್ದೀನಿ ಸೊ ಇವಾಗ ನಾವು ಇದೆಲ್ಲನೂ ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರ್ಕೋಬೇಕು ಅಷ್ಟೇ ಸೊ ನೋಡಿ ಇದು ಇಷ್ಟು ಚೆನ್ನಾಗಿ ಇವಾಗ ಫ್ರೈ ಆಗಿದೆ ಇಷ್ಟು ಫ್ರೈ ಆದ್ರೆ ಸಾಕು ಇವಾಗ ಹುಳಿಗೆ ಇಲ್ಲಿ ನಾನು ಒಂದು ಸಣ್ಣ ಟೊಮೆಟೊನ ತಗೊಂಡಿರೋದು ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಎರಡು ಟೊಮೆಟೊ ಕೂಡ ಹೌದು ಎಷ್ಟು ಹುಳಿ ಬೇಕು ಅಷ್ಟು ಹಾಕೋಬಹುದು ಗ್ರೇವಿ ಕೂಡ ಜಾಸ್ತಿ ಬರುತ್ತೆ ಹೌದು ಇವಾಗ ಒಂದು ಸ್ವಲ್ಪ ಕರಿಬೇವ್ ಸೊಪ್ಪನ್ನ ಹಾಕೊಳ್ಳೋಣ ಹಾಕೊಂಡ್ಬಿಟ್ಟು ಟೊಮೆಟೊನು ಸಾಫ್ಟ್ ಆಗೋ ತನಕ ಇಲ್ಲಿ ನಾವು ಇದನ್ನ ಫ್ರೈ ಮಾಡ್ಕೋಬೇಕು ನೋಡಿ ಟೊಮೆಟೊ ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ ಇವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲರ್ಗೋಸ್ಕರ ಇಲ್ಲಿ ನಾನು ಅರ್ಶಿನದ ಪುಡಿನ ಹಾಕೋತಾ ಇದ್ದೀನಿ ಇಷ್ಟು ಹಾಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ ಫ್ರೈ ಮಾಡಿಕೊಂಡು ನಮ್ಮ ಮಿಕ್ಕಿ ತಲ್ಲಾಶ ಮಸಾಲೆ ಆ ಮಸಾಲೆನೂ ನಾವು ಇವಾಗ ಇದ್ರ ಒಳಗಡೆ ಹಾಕೋಬೇಕು ಸೊ ನೋಡಿ ಈ ಥರ ನೀಟಾಗಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಮಿಕ್ಸ್ ಆಯ್ತಲ್ಲ ಇವಾಗ ಇವಾಗ ನಾವು ಇದಕ್ಕೆ ಬಿಸಿ ನೀರನ್ನು ಹಾಕೊಳ್ಳೋಣ ನಿಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀವು ಇಲ್ಲಿ ನೀರನ್ನು ಸೇರಿಸ್ಕೊಳ್ಳಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ ಯಾಕಂದರೆ ನಾವು ಬದನೇಕಾಯಿ ಸ್ಟಫ್ ಮಾಡ್ಕೊಂಡಿದ್ವಲ್ಲ ಸೊ ಅದ್ರ ಅದರೊಳಗಡೆ ಸಹ ಕಡಲೆ ಬೀಜದ ಪುಡಿ ಇರೋದ್ರಿಂದ ತುಂಬ ತಿಕ್ಕಾಗಿಯೂ ಆಗಿರಬಾರ್ದು ಹಾಗಾಗಿ ಇದನ್ನು ಈ ಥರ ಇಷ್ಟು ನೀರಿದ್ದರೆ ಸಾಕು ಸೊ ಇದನ್ನು ಒಂದು ಕುದಿ ಬರೋ ತನಕ ನಾವು ವೇಟ್ ಮಾಡೋಣ ಸೊ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಈ ಥರ ಕುದಿ ಬರಬೇಕು ಕುದಿ ಬರೋಕ್ಕಿಂತ ಮುಂಚೆ ಬದ್ನೆಕಾಯನ್ನು ಹಾಕೋಬಾರ್ದು ಕುದಿ ಬಂದ ತಕ್ಷಣವೇ ಹಾಕೋಬೇಕು ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಸೊ ನೋಡಿ ಇವಾಗ ನಾವು ಒಳಗಡೆ ಈ ಥರ ಬದ್ನೆಕಾಯನ್ನು ಹಾಕೊಳ್ಳೋಣ ಇನ್ನು ಬದನೆಕಾಯಿ ಒಳಗಡೆ ಮಸಾಲೆ ಕೂಡ ಈ ತೆಳಗಡೆ ನಾವು ನೀರು ಹಾಕೊಂಡಿದ್ವಲ್ಲ ಗ್ರೇವಿಗೆ ಸೊ ಅದ್ರೊಳಗಡೆ ತುಂಬ ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಆಗುತ್ತೆ ಸೊ ನೋಡಿ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ವಶ ಅಷ್ಟೇ ಇದನ್ನು ನೀಟಾಗಿ ನಾವು ಕುದಿಯೋಕ್ ಬಿಡಬೇಕು ಜಾಸ್ತಿ ಹೊತ್ತು ಕುದಿಯೋದೇನು ಬೇಕಾಗಿಲ್ಲ ಯಾಕಂದ್ರೆ ಆಲ್ರೆಡಿ ಬದನೆಕಾಯಿ ಸ್ಟೀಮ್ ಆಗಿದೆ ಸೊ ಇದು ರಸ ಏನಿದೆ ಅಲ್ಲ ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಇದನ್ನು ಕುದಿಸ್ಕೋಬೇಕು ಸೊ ನೋಡಿ ಇವಾಗ ನನಗೆ ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಸಾಕು ಯಾಕಂದರೆ ಅನ್ನಕ್ಕೂ ನೋವೇ ಇದೇ ಆಗುತ್ತೆ ಸೊ ಹಂಗಾಗಿಬಿಟ್ಟು ಸೊ ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ ಫ್ಲೇಮನ್ನು ನಾನು ಆಫ್ ಮಾಡ್ಕೊತಾ ಇದ್ದೀನಿ ಆಫ್ ಮಾಡಿಕೊಂಡು ಇವಾಗ ಒಳಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಇದು ಆಪ್ಷನಲ್ ಇದೆ ಬೇಕಂದ್ರೆ ಹಾಕೊಳ್ಳಿ ಇಲ್ಲ ಅಂದರೆ ಸ್ಕಿಪ್ ಮಾಡಿ ಜಸ್ಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾಕೊಂಡಿರೋದು ಧನಿಯಾ ಪೌಡರ್ ಬೇರೆ ಹಾಕೊಂಡಿರ್ತೀವಲ್ಲ ಹಂಗ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಆಲ್ರೆಡಿ ಅದರಲ್ಲಿ ಬಂದಿರುತ್ತೆ ಸೊ ನೋಡಿ ಬಿಸಿ ಬಿಸಿ ಝಟ್ ಪಟ್ ಬದ್ನೆಕಾಯಿ ಎಣ್ಗೈ ಅದನ್ನು ಇಡ್ಲಿ ಕುಕ್ಕರ್ ಅಲ್ಲಿ ಹೌದು ಜಟ್ಪಟ ᱮಂಟ್ ಮಾಡಬೇಕೆ ಪ್ರತಿಭಾ ಚಪಾತಿ ಮಾಡ್ಕೊಂಡ್ರೆ ನೋಡು ಆಗಿದೆ ಇವಾಗ ಇದನ್ನ ಯಾವ ತರ ತಿನ್ನೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಹಾಟ್ ಬಾಕ್ಸ್ ಇಂದ ಬಿಸಿ ಬಿಸಿ ಚಪಾತಿ ಇನ್ನು ಚಪಾತಿ ಬಿಸಿ ಇದೆ ನೋಡಿ ಹೋಗೇನ ಕೂಡರ್ತ ಇದೆ ಅಷ್ಟು ನಾನು ಎರಡು ಚಪಾತಿ ಒಟ್ಟಿಗೆನ ತಗೊಂಡಿದ್ದೀನಿ ಅಶಾ ಹೌದು ಯಾಕಂದ್ರೆ ಇವತ್ತು ಬದನೆಕಾಯಿ ಎಣ್ಣಗೆ ಇದೆ ಸೊ ಬಿಸಿ ಬಿಸಿ ಚಪಾತಿ ಜೊತೆ ಅದನ್ನ ಸಾಫ್ಟ್ ಚಪಾತಿ ಚಪಾತಿ ನೋಡಿ ಎಷ್ಟು ದೊಡ್ಡದಾಗಿದೆ ಮತ್ತು ಅಷ್ಟೇ ತಿಳುವಾಗಿದೆ ದಪ್ಪ ಇಲ್ಲ ಅಷ್ಟೇ ಸಾಫ್ಟಾಗಿದೆ ಚಪಾತಿ ಮಾಡೋದು ಕೂಡ ಎಷ್ಟು ಸುಲಭ ಅಂತ ನಾನು ನಿಮಗೆ ಹೇಳಿಕೊಟ್ಟಿದ್ದೀನಿ ಚಪಾತಿ ಮಾಡಬೇಕಾದ್ರೆ ನಾನು ಹೇಳಿಕೊಟ್ಟಿರೋಂಥ ಟಿಪ್ಸನ್ನು ಫಾಲೋ ಮಾಡಿ ಚಪಾತಿ ಬಯಸ್ಬೇಕಾದ್ರೆ ಸೊ ಅದನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಚಪಾತಿ ನಾಳೆ ಬೆಳಗ್ಗೆ ತನಕ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇಷ್ಟೇ ಸಾಫ್ಟ್ ಆಗಿರುತ್ತೆ ಹೌದು ನೀವು ಮಾಡಿ ನೋಡಿ ಆಮೇಲೆ ಕಮೆಂಟ್ ಹಾಕಿ ಸೊ ಇವಾಗ ಫಸ್ಟ್ ಇಲ್ಲಿ ಗ್ರೇವಿ ಹಾಕೋತೀನಿ ಹ್ಞೂ ಚಪಾತಿ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಸೊ ಇದ್ರ ಮೇಲ್ಗಡೆ ಎರಡು ಬದನೆಕಾಯಿನ ಇಟ್ಕೊಳ್ಳೋಣ ಒಬ್ಬೊಬ್ರು ಒಂದ್ ಮೂರು ನಾಲ್ಕು ಬದನೆಕಾಯಿ ತಿಂತಾರೆ ನೋಡಿ ಹೌದು ಅಷ್ಟು ಚೆನ್ನಾಗಿರುತ್ತೆ ಹೇಗಿದೆ ನೋಡೋಕೆ ಸೂಪರ್ ಆಗಿದೆ ನೋಡೋಕೆ ನೋಡೋಕಂತೂ ನಮ್ಗೆ ಚೆನ್ನಾಗಿ ಕಾಣ್ತಾ ಇದೆ ಇವಾಗ ಏನು ಮಾಡೋದು ಅಂದ್ರೆ ನೋಡಿ ಇದು ಬದನೆಕಾಯಿ ಎಷ್ಟು ಚೆನ್ನಾಗಿ ಬೈದಿದೆ ನೋಡು ಇದಕ್ಕೆ ಸಾಫ್ಟ್ ಬೈದ್ರೆ ಚೆನ್ನಾಗಿರಲ್ಲ ಹೌದು ಅದು ಸಾಫ್ಟ್ ಸಾಫ್ಟ್ ಅನ್ಸುತ್ತೆ ಅಷ್ಟು ಟೇಸ್ಟ್ ಬರಲ್ಲ ಹೌದು ಸೊ ಇವಾಗ ಇಲ್ಲಿ ಚಪಾತಿನ ಮುರ್ಕೊಂಡು ನಾವು ಈ ಬದನೇಕಾಯಿ ಹೆಣ್ಗೈನ ಈ ಥರ ಫಸ್ಟ್ ಬದ್ನೇಕಾಯ ಕಟ್ ಮಾಡ್ಕೊಳ್ಳಿ ನೋಡಿ ಒಳಗಡೆ ಮಸಾಲೆ ಕೂಡ ಚೆನ್ನಾಗಿದೆ ನೋಡೋಷ ಸ್ಟಫ್ ಆಗಿರೋದು ಈ ಥರ ಗ್ರೇವಿ ಹಚ್ಕೊಂಡು ಇವಾಗ ಆಶಾ ಹೇಳ್ತಾಳೆ ಹೇಗಿದೆ ಆಶಾ ಆಗಿದೆ ಸೂಪರ್ ಆಗಿದೆಯಾ ತುಂಬಾ ಚೆನ್ನಾಗಿದೆ ಸೊ ಈಗ ನಾರ್ಮಲ್ ನಾವು ಇನ್ನೊಂದು ಬದ್ನೇಕಾಯಿ ಹೆಣ್ಗೈ ರೆಸಿಪಿನೂ ಹಾಕಿದೀವಿ ಅಥೆಂಟಿಕ್ ವೇ ಇಂದಾನೆ ಬಟ್ ಇದನ್ನು ಅಥೆಂಟಿಕ್ ವೇನೆ ಬಟ್ ಇದು ತುಂಬಾ ಈಸಿಯಾಗಿ ಟೈಮ್ ಸೇವ್ ಮಾಡಿಬಿಟ್ಟು ದಿಢೀರಂತ ಅಂತ ಮಾರ್ನಿಂಗ್ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದ್ಸರ್ತಿ ಸ್ಟೀಮ್ ಮಾಡ್ಕೊಂಡಿದ್ರೆ ನಮ್ ಬದನೆಕಾಯಿ ಅಣ್ಣಗೈ ಮಾಡೋದು ತುಂಬಾ ಸುಲಭ ಆಗುತ್ತೆ ಸೊ ಹಂಗಾಗಿ ಈ ಫ್ಲೇವರ್ ಮತ್ತೆ ಇದ್ರಕ್ಕಿಂತ ಮುಂಚೆ ಮಾಡಿರೋ ಬದನೆಕಾಯಿ ಫ್ಲೇವರ್ಗು ಏನಾದ್ರೆ ಡಿಫ್ರೆನ್ಸ್ ಇದೆಯಾ

ಹುಳಿ ಕೂಡ ಕರೆಕ್ಟಾಗಿದೆ ಟೊಮೆಟೊ ತಿನ್ನಲ್ಲ ಅಂದವರು ಹುಂಚೆ ಹುಳಿನೂ ಕೂಡ ಯೂಸ್ ಮಾಡ್ಕೋಬೋದು ಅದ್ರ ಜೊತೆ ಚಪಾತಿನೂ ಪರ್ಫೆಕ್ಟಾಗಿದೆ ಮಾತ್ ಬರ್ತಾ ಇಲ್ಲ ಅಷ್ಟು ಚೆನ್ನಾಗಿದೆ ಸೊ ಈ ಇಡ್ಲಿ ಕುಕ್ಕರಲ್ಲಿನೂ ಕೂಡ ಕಡಿಮೆ ಟೈಮಲ್ಲಿ ಈ ಬದನೆಕಾಯಿ ಅಣ್ಣಿಗೆ ಜೊತೆ ಇನ್ನೊಂದು ರೆಸಿಪಿ ಅಂದ್ರೆ ಚಪಾತಿನೂ ಅಲ್ಟರ್ನೇಟ್ ಆಗಿ ನಾವು ಯಾವ ತರ ಟೈಮನ್ನು ಸೇವ್ ಮಾಡಿಬಿಟ್ಟು ಮಾಡ್ಕೊಂಡಿದೀವಿ ಅಂತ ನೋಡಿದ್ದೀರಾ ನಿಮಗೆ ಈ ಚಪಾತಿ ಮತ್ತೆ ಬದನೆಕಾಯಿ ಅಣ್ಣಗೈ ರೆಸಿಪಿ ಹೇಗೆ ಅನಿಸ್ಸು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಸೊ ಮತ್ತೆ ಒಂದ್ಸರ್ತಿ ನಾನು ಹೇಳ್ತಾ ಇದ್ದೀನಿ ಮನಪೂರ್ವಕಾಗಿ ನಿಮ್ದೆಲ್ಲರದ್ದು ಧನ್ಯವಾದಗಳು ಯಾಕಂದ್ರೆ ಹಾಸನು ಮತ್ತು ಉತ್ತರ ಕರ್ನಾಟಕ ರೆಸಿಪೀಸ್ಗಳಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟೋದಕ್ಕೆ ತುಂಬಾ ಸಪೋರ್ಟ್ ಮಾಡೋದಕ್ಕೆ ಮತ್ತೆ ನೀವು ತುಂಬಾ ಇಷ್ಟಪಟ್ಟು ನಮ್ ವಿಡಿಯೋಸ್ ಅನ್ನ ನೋಡೋದಕ್ಕೆ ಸೊ ಅದಕ್ಕೋಸ್ಕರನೇ ನಾನು ಇವತ್ತೆ ಈ ತರ ಒಂದು ವಿಡಿಯೋನ ಮಾಡಿರೋದು ಯಾಕಂದ್ರೆ ನಾನು ಫೇಸ್ ಟು ಫೇಸ್ ನಿಮ್ ಜೊತೆ ನಮ್ದು ಎಕ್ಸ್ಪೀರಿಯೆನ್ಸ್ ನ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮ್ಗೆ ಇವತ್ ನಾವು ಮಾಡಿರೋದು ವಿಡಿಯೋಗಳನ್ನ ಇಷ್ಟ ಆಗ್ತಾ ಇದ್ರೇನು ಕೂಡ ಕಮೆಂಟ್ ಹಾಕಿ ಸೊ ಮತ್ತೆ ಸಿಗೋಣ ನಾವು ಇದೇ ತರ ಹೊಸ ಹೊಸ ರೆಸಿಪಿ ಜೊತೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಶ್ ಫುಲ್ ಅಡಿಗೆ ಮನೆಗೆ ಥ್ಯಾಂಕ್ ಯು